ಹಾಯ್, ಹಲೋ, ನಮಸ್ಕಾರ. Welcome back to my Savari life YouTube channel. ಎಲ್ಲರೂ ಹೇಗಿದ್ದಾರೆ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮಾರ್ನಿಂಗ್ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈಗ ನಾವು ಹೋಗ್ತಾ ಇರೋದು ಸುತ್ತೂರು ಜಾತ್ರೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಯಾವ ವರ್ಷವೂ ಕೂಡ ಸುತ್ತೂರು ಜಾತ್ರೆನ ನಾವು ಮಿಸ್ ಮಾಡಿಲ್ಲ. ಅದಕ್ಕೋಸ್ಕರ ಬೇಗನೆ ಪೂಜೆ ಮಾಡಿ ರೆಡಿ ಆಗಿದ್ದೀನಿ. ಅಮ್ಮನೂ ಬರ್ತೀನಿ ಅಂತ ಹೇಳ್ತು. ಮಗಳನ್ನ ಬಾರೆ ಅಂತ ಹೇಳಿದೆ, ಬಟ್ ಅವಳು ಯಾಕೋ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಮಲಗಿದ್ಲು. ಅಮ್ಮಂಗೆ ತಿಂಡಿ ಎಲ್ಲ ಹಾಕ್ಕೊಟ್ಟಿದ್ದೆ, ಬಾತು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ನಾನು ಮತ್ತು ಅಮ್ಮ, ಹಸ್ಬೆಂಡು ಮತ್ತು ಹಸ್ಬೆಂಡ ಫ್ರೆಂಡು, ನನಗೆ ಭಾವ ಆಗಬೇಕು, ಅವರೆಲ್ಲ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಬಂದು ಒಂದು 12 ಗಂಟೆ ಆಗಿತ್ತು ಬೆಳಿಗ್ಗೆ ಪೂಜೆ ಮಾಡಿದ್ರು. ಬಟ್ ನಮ್ಮ ಭಾವರು ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಲೇಟ್ ಆಯಿತು ಅವರು ಬರೋದು. ನೋಡ್ತಾ ಇರ್ಬೋದು, ಫೈನಲಿ ನಮ್ಮ ಹಸ್ಬೆಂಡ್ ಅವರು ಕಾರ್ ತೊಗೊಂಡು ಬಂದರು. ಈಗ ನಾನು ಮತ್ತು ಭಾವ, ಹಸ್ಬೆಂಡು, ಅಮ್ಮ ಇಷ್ಟು ಜನ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಮಿಸ್ ಮಾಡಲ್ಲ ಸುತ್ತೂರು ಜಾತ್ರೆನ. ನಮ್ಮೂರಿಗೆ ಹತ್ರ, ಮೈಸೂರಿಂದ ದೂರ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು. ನಾವು ಪ್ರತಿ ಸಲ ಬಂದಾಗ ಜಾತ್ರೆನ ನೋಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಜಾತ್ರೆ ನೋಡ್ಬೋದಾಯ್ತು, ಬಟ್ ದೇವ್ರ ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಸಿಕ್ಕಾಪಟ್ಟೆ ರಶ್ ಇರ್ತಿದ್ರು. ಹೋದ ವರ್ಷ ನಾವು 2024 ನಾವು ಬಂದಾಗ ಸುತ್ತೂರು ಜಾತ್ರೆಗೆ ಸಿಕ್ಕಾಪಟ್ಟೆ ಪೊಲೀಸ್ ಕಾವಲಿತ್ತು. ಯಾರೋ ಬರ್ತಾರಂತೆ VIPಗಳು, ರಾಜಕೀಯ ಅಲ್ಲಿ ಏನಿದ್ದಾರೆ ಅವರು ರಾಜಕಾರಣಿಗಳು ಬರ್ತಾರಂತ ಹೇಳಿ ಸಿಕ್ಕಾಪಟ್ಟೆ ಬಂದೋಬಸ್ತ್ ಮಾಡಿ ನಮಗೆ ಹೋದ ವರ್ಷ ದೇವ್ರ ದರ್ಶನ ಕೂಡ ಆಗಲಿಲ್ಲ. ಈ ವರ್ಷ ಆಗಲ್ಲ, ದೇವ್ರ ದರ್ಶನ ಮಾಡಲೇಬೇಕು ಅಂತ ಬಂದಿದ್ದೀವಿ. ಏಕೆಂದರೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾವು ವರ್ಷ ತುಂಬ ಗಂಟ ಪೂಜೆ ಮಾಡೋಂಗಿಲ್ಲ, ಬಟ್ ದೇವ್ರ ದರ್ಶನ ಮಾಡ್ದೇ ಹೋದರೆ ಒಂಥರ ಬೇಜಾರಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗಲ್ಲ ಅಂತೇಳಿ ಈ ಸತಿ ಹಸ್ಬೆಂಡ್ಗೆ ಹೇಳಿದೆ, ನನ್ನ ಬೇಗನೆ ಕರ್ಕೊಂಡು ಹೋಗ್ತಾ ಇದೆಯಾ, ದೇವ್ರ ದರ್ಶನ ಮಾಡಲೇಬೇಕು ನಾನು ಅಂತ ಹೇಳಿದ್ದೆ. ಸರಿ ಆಯಿತು ಬಪ್ಪ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡ್ತಾ ಇರ್ಬೋದು. ಫಸ್ಟಿಗೆ ನಾವು ಕಾರ್ ಪಾರ್ಕಿಂಗ್ ಮಾಡೋಣ ಅಂತ ಬಂದು, ಒಳಗಡೆ ಹೋದರೆ ಆ ಕಡೆಯಿಂದ ಬರಬೇಕಾದ್ರೆ ರಿಸ್ಕ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಹೋಗ್ತಾನೆ ನಾವು ಇಲ್ಲಿ ಬ್ಯಾಕ್ ಸೈಡು ಏನಿದು ಒಂದು ಕೊಳ ಇರುತ್ತಲ್ಲ, ಆ ಬ್ಯಾಕ್ ಸೈಡಲ್ಲಿ ಗದ್ದೆ ಎಲ್ಲ ಇರುತ್ತಲ್ಲ, ಅಲ್ಲಿ ಸ್ಕೂಟ್ರು ಅಂದರೆ ಕಾರ್ ಪಾರ್ಕಿಂಗ್ ಮಾಡಿ ನಾವೀಗ ಹೋಗ್ತಾ ಇದ್ದೀವಿ. ನಾನು ಮತ್ತು ಅಮ್ಮ, ಭಾವ ಎಲ್ಲ. ನನಗೆ ಈ ವರ್ಷ ಒಂಥರ ಏನೋ ಒಂಥರ ಸ್ಪೆಷಲ್ ಏನಕ್ಕಪ್ಪ ಅಂತ ಹೇಳಿದರೆ, ಅಮ್ಮ ನಮ್ಮ ಜೊತೆ ಬಂದಿರೋದು. ಅಮ್ಮ ಎಲ್ಲಿ ಕರೆದ್ರು ಯಾವಾಗ ಕರೆದ್ರು ಬರಲ್ಲ ನಾನು. ಒಂಥರ ಅವ್ರಿಗೆಲ್ಲೂ ಹೊರಗಡೆ ಟ್ರಾವೆಲಿಂಗ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅವ್ರಿಗೊಂಥರ ಏನೋ ಒಂಥರ ಬೇಜಾರು ಅಥವಾ ಏನೋ ಒಂಥರ ಗೊತ್ತಿಲ್ಲ. ಬಟ್ ಈ ಸತಿ ಕರೆದೆ, ಕರೆದ ತಕ್ಷಣ ಅಮ್ಮ ನಾನು ಬರ್ತೀನಿ ಅಂತ ಹೇಳಿ ಬೇಗನೆ ಸ್ನಾನ ಮಾಡಿಕೊಂಡು ಅವರು ಫ್ರೆಶಪ್ ಆಗಿ ಅಮ್ಮನೂ ಬಂದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡ್ತಾ ಇರ್ಬೋದು ನಮ್ಮ. ನನಗಂತೂ ಹಸಿನ ರೈಟ್ ಕೇಳಿ, ಎತ್ತಿನ ರೈಟ್ ಕೇಳಿ ಒಂಥರ ದಂಗಾಗ್ಬಿಟ್ಟೆ. 2.20ಏನೋ ಹೇಳಿದ್ರು. ಅಪ್ಪ ಇಷ್ಟೊಂದು ರೈಟ್ ಇದೆಯಾ ಹಸಿಗಳಿಗೆಲ್ಲ ಅಂತ ಹಸ್ಬೆಂಡ್ ಅವಾಗ ರೇಗಿಸ್ತಾ ಇದ್ರು. ತುಂಬಾ ಇದೆ, ಇದೇನು ಕಮ್ಮಿ, ಇನ್ನೂ ತುಂಬ ಇದೆ ಅಂತ ಹೇಳ್ತಾಯಿದ್ರು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ರಂಗೋಲಿ ಎಲ್ಲ ಬಿಡ್ತಾಯಿದ್ರು. ಈ ರಂಗೋಲಿ ಬಿಡ್ತಾ ಇರೋದು ಇಲ್ಲಿ ಅದೇನು ರಂಗೋಲಿ ಶೇಪ್ ಎಲ್ಲ ಬಿಡ್ತಾರೆ, ಆ ಶೇಪ್ಗೆಲ್ಲ ದೀಪ ಹಚ್ಚುತ್ತಾರೆ. 20 ರೂಪಾಯಿ ಟಿಕೆಟ್ ತೊಗೊಂಡ್ರೆ ಆ ಕಡೆಯಿಂದ ಬರಬೇಕಾದ್ರೆ ದೀಪ ಹಚ್ಚೋಕ್ಕೆ ಒಳಗಡೆ ಬಿಡ್ತಾರೆ. ಬಟ್ ಎಷ್ಟೊತ್ತಾಗುತ್ತೋ ಏನು ಅಂತ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತಗೊಳ್ಳಿಲ್ಲ. ಅದಾದಮೇಲೆ ನೋಡ್ತಾ ಇದ್ದೀವಿ, ಒರಿಜಿನಲ್ ಆನೆ ಅಂತ ಹೇಳ್ಬಿಟ್ಟು ನಮಗೆ ಹೂ ಮುಡ್ಸೋಕೆ ಮಾಡಿದ್ರು ಹಸ್ಬೆಂಡು ಮತ್ತು ಭಾವ ಎಲ್ಲ. ನಾನು ಅಂದೆ ಅವ್ರಿಗೆ, ಈ ಆರ್ಟಿಫಿಷಿಯಲ್ ಆನೆ ಇದು, ಅದು ನೋಡಿದ ತಕ್ಷಣ ಗೊತ್ತಾಗಲ್ಲ ಅಂತ. ನಮ್ಮ ಹಸ್ಬೆಂಡ್ ಬಾಯ್ ಬಾಯ್ ನೋಡ್ಕೊಂಡು, ಬಾಯಿ ಬಿಟ್ಕೊಂಡು, ಕಣ್ಣು ಬಿಟ್ಕೊಂಡು ಅದನ್ನೇ ನೋಡ್ತಾಯಿದ್ರು ಒರಿಜಿನಲ್ ಅಂತ ಅನ್ಕೊಂಬಿಟ್ಟು ಅವ್ರು ಫ್ರಂಟ್ಗೆ ಹೋಗಿ ಅವ್ರು ನೋಡ್ಕೊಂಡು ಬಂದರು. ಅದಾದಮೇಲೆ ನನಗೆ ಈ ವರ್ಷ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಬೇಗ ದರ್ಶನ ಆಗ್ತಾಯಿದೆ ಅಂತ ಹೇಳಿ. ಯಾವ ವರ್ಷವೂ ದರ್ಶನ ಆಗಿರಲಿಲ್ಲ ಇಷ್ಟು ಬೇಗ. ಸಿಕ್ಕಾಪಟ್ಟೆ ಖುಷಿ ಆಯಿತು, ನಾವು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಅದಾದಮೇಲೆ ಸ್ಲಿಪ್ಪರ್ ಬಿಟ್ಬಿಟ್ಟು ಸ್ಲಿಪ್ಪರ್ ಕೌಂಟ್ಗೆ, ಅಂದರೆ ಒಂದು ಪೇರಿಗೆ 5 ರೂಪಾಯಿನೋ ತೊಗೊಳ್ತಾರೆ, ಅಲ್ಲಿಗೆ ಬಿಟ್ಬಿಟ್ಟು ನಾವೀಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಹೇಳ್ತಾಯಿದ್ರು, ಯಾರೋ ಪರಿಚಯರೋರು ಇದ್ದಾರೆ ಇಲ್ಲಿ, ನೋಡೋಣ ಬನ್ನಿ, ಎಂಟ್ರಿಲಿ ಸಿಕ್ಕಿದ್ರೆ ಪರಿಚಯ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಒಳಗಡೆ ನಾವು ಬಂದರೆ ಅವ್ರಿಗೆ ಪರಿಚಯದವರು ಎಂಟ್ರಿಗೆ ನಿಲ್ಸಿದ್ರು ಅವ್ರ ಫ್ರೆಂಡು ಆ ಕಡೆ ಸೈಡಲ್ಲಿ. ಅವ್ರು ನೋಡಿದ ತಕ್ಷಣ ಅವ್ರು ಆ ಕಡೆಯಿಂದ ಬಿಟ್ಬಿಟ್ರು, ನಮ್ಮನ್ನು ಕರ್ಕೊಂಡೇ ಹೋಗಲಿಲ್ಲ. ಅವ್ರು ನಮ್ಮನ್ನು ಬೇರೆಯವರು ಅಂತ ಹೇಳ್ಬಿಟ್ಟು ನಮ್ಮನ್ನು ಒಳಗೆ ಇದು ಮಾಡಲಿಲ್ಲ, ಅವ್ರು ಒಳಗಡೆನೇ ಹೊಂಟೋಗ್ಬಿಟ್ರು. ಸರಿ ಅಂತೇಳಿ ನಾನು, ಭಾವ, ಅಮ್ಮ ಮೂರು ಜನ ಹೋಗಿ ದರ್ಶನ ಮಾಡಿಕೊಂಡು ಅವ್ರ ಕಡೆಯವರೇ, ಹಸ್ಬೆಂಡ್ ಕಡೆಯವರೇ ಬಾಳೆಹಣ್ಣು ಕೊಟ್ರಂತೆ, ಅದನ್ನ ತಂದು ನಮ್ಮ ಕೈಲಿ ಕೊಟ್ಟರು. ಈಗ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡು ನಾವೀಗ ಜಾತ್ರೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ರೀತಿ ಇರುತ್ತೆ ಜಾತ್ರೆ ತೋರಿಸ್ತೀನಿ ಬನ್ನಿ. ಜಾತ್ರೆ ಅಂದ್ರೇ ಜಾತ್ರೆ. ಈ ಜಾತ್ರೆ ಅಂತಲ್ಲ, ಯಾವುದೇ ಜಾತ್ರೆ ಆದರೂ ಸರಿ, ನಮ್ಮೂರು, ನಿಮ್ಮೂರು, ಬೇರೆ ಕಡೆ ಹಳ್ಳಿ ಕಡೆಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಜಾತ್ರೆ. ಈ ಹಳ್ಳಿ ಸೊಬಗು, ಈ ಹಳ್ಳಿ ವಾತಾವರಣ ಏನಿದೆ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ಹೋಗ್ತಾರೆ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡೋ ವಸ್ತುಗಳು. ನನ್ನ ಕಣ್ಣು ಬಿದ್ದಿದ್ದು ಫಸ್ಟು ಅಂದರೆ ವಾಲೆ ಹತ್ರ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ವಾಲೆಗಳು, ಟೆಡಿ ಬೇರ್ಗಳು, ಗೊಂಬೆಗಳು, ಹಿತ್ತಾಳೆ ಪಾತ್ರೆಗಳು. ಅಪ್ಪಪ್ಪಪ್ಪ ಭಯಂಕರವಾಗಿದ್ದು, ಒಂದಕ್ಕಿಂತ ಒಂದು ಹೆಚ್ಚು. 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅಂತ ಹಿಂಗೆ ಬೋರ್ಡ್ ಹಾಕಿದ್ರು. ನಮ್ಮ ಹಸ್ಬೆಂಡು ಅವ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಕಾರ್ ಅದು ಸ್ಕೂಟ್ರದೇನೋ ನೋಡಿದ್ರು ಅಂತ ಹೇಳ್ಬಿಟ್ಟು ಸ್ಕೂಟ್ರ್ ಕಡೆ ತಿರುಗಿದ್ರು. ನನಗೆ ಎಸ್ಪೆಷಲಿ ಗೊಂಬೆಗಳು ಇಷ್ಟ ಆಯಿತು. ಕೇಳಿದ್ಕೆ ಅವರು ಬೋದ್ಬಿಟ್ಟು ಸ್ಕೂಟ್ರ್ ತಗೊಡ್ತೀನಿ ಅಂತ ಹೇಳಿದ್ರು.
ನೀ ಕುಂತ್ಕೊ ಹೋಗ್ಬೋದು ಕಣ ಹೋಗು. ಶ್ರೀ, ನೀ ಕುಂತ್ಕೊ ಹೋಗ್ಬೋದು ಕಣ ಹೋಗು. ಗಂಡ ಹೆಂಡ್ತಿರು ಇಬ್ರು ಹೋಗ್ಬೋದು. ತಗೋ, ನಿನ್ ಕರೆಕ್ಟ್ ಆಗುತ್ತೆ ತಗೋ. ಏ ತಗೋ, ಇನ್ನೇನು ಅಲ್ಲೇನೇನು.
ಏನು ಸೆಲ್ ಇಲ್ಲ, ಏನಿಲ್ಲ, ಆಟೋಮೆಟಿಕ್. 50 ರೂಪಾಯಿ, ಬರೀ 50 ರೂಪಾಯಿ.
ಬರೀ 50 ರೂಪಾಯಿ.
ಕೇಳ್ಕೊಂಡು.
ಯಾರಿಗ? ಮೊಮ್ಮಗಳ್ಗ? ಮೊಮ್ಮಗಳ್ಗಂತ ತಗೋ. ಆ ಪಾಪಗೊಂದು ತಗೋಬಿಡು, ಅವನಿಗೊಂದ.
ಮುದ್ದುಗೊಂದ ತಗೋ.
ಏ ಇನ್ನೊಂದು ರೂಪಾಯಿ ನಡಿ, ಹಂಗಣ್ ಬರೋದು ನಾವು, ಹಿಂಗಣ್ ಬರಲ್ಲ, ಮತ್ತೆ ತಗೊಂಬಿಡಿ. ಬೇರೆ ಬೇರೆ ಕಲರ್ ತಗೋ.
ಅಂತೂ ಇಂತೂ ಮಗನಿಗೆ ಒಂದು ಸ್ಕೂಟ್ರ್ ತಗೊಂಡು ಹೊರಗಡೆ ಬಂದು, ಈ ಕಡೆ ಸೈಡು ಮನೆಗೆ ಬೇಕಾಗಿರುವಂಥ ವಸ್ತುಗಳು, ತುಂಬಾ ಡೆಕೋರೇಟಿವ್ ಐಟಮ್ಗಳು ಸಿಕ್ಕಾಪಟ್ಟೆ ಇದ್ದು. ನಮಗಂತೂ ಏನು ತಗೊಳ್ಳೋದು ಏನು ಬಿಡೋದು ಅಂತಲೇ ಇತ್ತು. ಬಟ್ 10 ರೂಪಾಯಿ 20 ರೂಪಾಯಿ ಐಟಮ್ ಎಲ್ಲ ಚಿಕ್ಕ ಐಟಮ್ಗಳು. ಈ ಏನಾದರೂ ಅಲ್ಲಿ 10 ರೂಪಾಯಿ ಇದೆ, 30 ರೂಪಾಯಿ ಇದೆ ಅಂತ ಹೋಗಿ ಕೇಳೋಕೆ ಹೋದರೆ ದೊಡ್ಡ ಐಟಮ್ಗಳೆಲ್ಲ 100 ಮೇಲೆ 200 ಮೇಲೆ ಇತ್ತು. ಅದಾದಮೇಲೆ ನಾವು ಒಂದು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳಿಬಿಟ್ಟು ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದು. ಅಂದರೆ ಪರಿಚಯ ಇರೋ ರೀತಿಯೇ ಹೋಗಿ ಅವ್ರನ್ನ ಏನೇನೋ ಕೇಳ್ತಾಯಿದ್ರು. ನಾನು ಹಂಗಾರು ಒಂದೇ, ಎಲ್ಲರನ್ನೂ ಪರಿಚಯ ಮಾಡ್ಕೊಬಿಡ್ತೀಯ ಬಿಡಪ್ಪ ನೀನು ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ಕಾರ್ಗೆ ಚಿಕ್ಕದಾಗಿ ಅಂದರೆ ನಾಯಿ ಇತ್ತು, ನಾಯಿ ನೋಡ್ದೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾಯಿ ತಗೊಳ್ತಾ ಇದ್ದೀವಿ.
ನೀವು ತಗೋಬಾವ ನಿಮ್ಮ ಓಮಿನಿಗೆ. ಓ, ಜಾಸ್ತಿ ಯೋಚನೆ ಮಾಡಬೇಡ, ತಗೋಬಾವ. ಆ ಕಲರಲ್ಲೇ ತಗೋ, ಚೆನ್ನಾಗೈತೆ. ವೈಟ್ ಬೇಡ, ಆ ಕಲರಲ್ಲಿ, ಮಧ್ಯದ ಕಲರಲ್ಲಿ ನೋಡೋದು ಸುತ್ತ ಚೆನ್ನಾಗೈತ ಅಂತ. ಇಬ್ರು ಒಂದೊಂದು ಸಂಜೆ ವಾಕ್ ಹೋಯ್ತಿರಲ್ಲ, ತಗೋ ಹೋಗಿ ನೀವೊಂದು ಅದೊಂದು ಇಬ್ರು ಹಿಡ್ಕೊಂಡು. ಬಾಬಾ ವಾಕ್ ಹೋಯ್ತಿರಲ್ಲ, ತಗೋ ಹೋಗಿ.
ಅದೆಲ್ಲ ಶಾಪಿಂಗ್ ಎಲ್ಲ ಮಾಡೋದು. ನೆಕ್ಸ್ಟ್ ಬಂದಿದ್ದು ನಾವು ಕೃಷಿ ಮೇಳ ಮತ್ತು ವಸ್ತು ಪ್ರದರ್ಶನ ಅಂತ. ಇಲ್ಲಿ 10 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತೊಗೋಬೇಕು. 4 ಜನ ಇದ್ದು ಅಂತ ಹೇಳಿ 4 ಟಿಕೆಟ್ ತೊಗೊಂಡು, ಅಂದರೆ ಒಳಗಡೆ ಕೃಷಿ ಮೇಳ ಏರ್ಪಡಿಸಿರ್ತಾರೆ. ಹಾಗೆ ವಸ್ತು ಪ್ರದರ್ಶನ ಅಂದರೆ ಐಟಮ್ಗಳು, ಶಾಪಿಂಗ್ ಐಟಮ್ಗಳಾಗಿರ್ಬೋದು, ಮನೆಗೆ ಸಂಬಂಧಪಟ್ಟ ವಸ್ತುಗಳಾಗಿರ್ಬೋದು, ತಿನ್ನೋ ಐಟಮ್ಗಳಾಗಿರ್ಬೋದು, ಆ ತರಕಾರಿ, ಕೃಷಿ ಮೇಳ ಅಂದರೆ ತರಕಾರಿಗಳು ಸಖತ್ತಾಗಿರುತ್ತೆ, ನೋಡೋಕ್ಕೆ ಒಂದು ಚಂದ. ಅಂತೂ ಇಂತೂ ನಮ್ಮ ಹಸ್ಬೆಂಡು ಟಿಕೆಟ್ ತೊಗೊಂಡು ಬಂದರು. 4 ಟಿಕೆಟ್ 40 ರೂಪಾಯಿ, ಒಂದು ಟಿಕೆಟ್ಗೆ 10 ರೂಪಾಯಿ ಅಂತೆ ಹೇಳಿ ನಾವೀಗ ಫೈನಲಿ ಒಳಗಡೆ ಹೋಗ್ತಾ ಇದ್ದೀವಿ. ಫಸ್ಟು ಆಲ್ಮೋಸ್ಟು ಸಿಗೋದೇ ಅಂದರೆ ವಸ್ತು ಪ್ರದರ್ಶನ. ಅಂದರೆ ನಿಮಗೆ ಗೊತ್ತಾಗುತ್ತೆ, ವಸ್ತು ಪ್ರದರ್ಶನ ಅಂತಂದರೆ ಅಲ್ಲಿಗೆ ಕಾಲೇಜು ಸ್ಕೂಲ್ಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರ್ಬೋದು, ವಿವಾಹ ವಾರ್ಷಿಕೋತ್ಸವ ನೋಡ್ಬೋದು, ಅಂದರೆ ಸಾಮೂಹಿಕ ವಿವಾಹ ವಾರ್ಷಿಕೋತ್ಸವ, ಫ್ರೀ ಮದುವೆ, ಇದು JSS Mahavidyapeetha ಸಂಸ್ಥೆ ಅಂತ ಹಲವಾರು ಚಿತ್ರಗಳನ್ನ ರೂಪಿಸಿ ಅವರು ಒಂದು ಅಂಟಿಸಿದ್ರು. ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕವಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೊಂಥರ ಖುಷಿ ಆಗುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಆಟ ಸಾಮಾನುಗಳು, ಸರಗಳು ಪ್ರತಿಯೊಂದು ಇತ್ತು. ಮಮ್ಮಿಗೆ ಹೇಳಿದ್ನಲ್ಲ, ಮಮ್ಮಿ ಇಷ್ಟಪಟ್ಟಿದ್ದ ವಸ್ತು ಸಿಗಲಿಲ್ಲ ಅಲ್ಲಿ ಅಂತ ಹೇಳಿ ಇಲ್ಲಿ ಸಿಕ್ಕಾಪಟ್ಟೆ ಆಟ ಸಾಮಾನುಗಳಿದ್ದು, ಅದಕ್ಕೆ ಅವಳ ಮೊಮ್ಮಗಳಿಗೆ ಅಂತ ತಗೊಳ್ತಾ ಇದ್ದಾರೆ. ನನಗಂತೂ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಜಿರಾಫೆ ಏನು ಆನೆಕೊಂಡ, ಸಾರಿ ಜಿರಾಫೆ ಅಲ್ಲ ಆನೆಕೊಂಡ.
ಒಂಥರ ಚೆನ್ನಾಗಿತ್ತು ಇದು, ಒಂಥರ ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿ ಹೊಸದು ಅಂತ ಅನ್ನಿಸ್ತು. ಏನೇ ತೊಗೊಂಡ್ರು 100 ರೂಪಾಯಿ. ಕೆಳಗಡೆ ಇರೋ ಮಾತ್ರ, ಮೇಲೆಲ್ಲ 150, 200 ಈ ರೀತಿ ಇತ್ತು. ಅವಳಿಗೇನು ಇದು ಮಾಡ್ತಾಳೆ, ಇದೇ ತಗೋ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಮಮ್ಮಿ ಫೈನಲ್ ಮಾಡಿಕೊಂಡು ಗೊಂಬೆ ತಗೊಂಡು ಅದನ್ನು. ಅಂತೂ ಇಂತೂ ಮಮ್ಮಿಗೆ ಇಷ್ಟ ಆಗಿದ್ದು ಸಿಕ್ತು. ಅದಾದಮೇಲೆ ಹಿಂಗೆ ಮುಂದೆ ಪಾಸ್ ಆಗ್ತಾ ಆಗ್ತಾ ನಮ್ಮ ಕಾರ್ಗೆ ಶಿವಂದು ವಿಗ್ರಹ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು, ಹಸ್ಬೆಂಡ್ ಬೇಡ ಅಂತ ಹೇಳಿದ್ರು. ಆಮೇಲೆ ನಮ್ಮ ಭಾವ ಮನೆಗೇನೋ ಲೈಟರ್ ಬೇಕು ಅಂತ ತಗೊಳ್ತಾಯಿದ್ರು.
ಗ್ಯಾಸ್ ಹಸದು. ಹಾ, ಸಲ್ಲಾಕ.
ಆಯ್ತು ಬಾ, ಆಯ್ತಾ? ಆಯ್ತಾ ಬಾ, ಕಾಸು ಕೊಟ್ಟಿಯಾ? ಮುಗಿಡ ಹಂಗೆ.
ಎತ್ಕೋ ಎತ್ಕೋ, ರತ್ನಕ್ಕ ಶಾಕ್ ಆಗ್ಬಿಡ್ಬೇಕು ಇವತ್ತು ಸಾಮಾನ್ ತಂದಿರೋದಕ್ಕೆ ಬವ. ಸಲ್ಲುಂದಲ್ಲ ಅದು, ಅದು ನಿನ್ ಕೈ.
ನಮ್ಮ ಭಾವ ಗ್ಯಾಸ್ ಲೈಟರು ಮತ್ತು ಸೌಂತಕ್ಕೆ ಅವರದ್ದು ತರಕಾರಿ ಕಟ್ ಮಾಡೋದು ಈಸಿ, ಅಂದರೆ ಮನೆಗೆ ಹೆಲ್ಪ್ ಆಗುತ್ತೆ ಅಂತ ತಗೊಂಡ್ರು. ನಮ್ಮ ಹಸ್ಬೆಂಡ್ ತಗೊಡಿ ಅಂತ ಹೇಳಿದೆ. ನೋಡಿ, ಅದು ತಗೊಡಿ ಅಂತ ಹೇಳಿದ್ರೆ ತಿನ್ನೋ ಐಟಮಿಗೆ ಬಂದಿದ್ದಾರೆ. ಇದು ತಗೋ, ಅದು ತಗೋ, ಚಿಪ್ಸ್ ತಗೋ ಅಂತ ಹೇಳ್ಬಿಟ್ಟು. ಅವ್ರ ಮನೆ ಐಟಮ್ ಎಲ್ಲ ಬೇಡ, ನಾವು ಗಟ್ಟಿಗಿದ್ದೀವಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆ ಐಟಮ್ ಏನು ಬೇಡ, ಓಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿಸ್ಕೆಟು ಮತ್ತು ಖಾರ ಏನೋ ಚೆನ್ನಾಗಿತ್ತು ಅಂತ ಹೇಳಿ ಟೇಸ್ಟ್ ನೋಡ್ಕೊಂಡು ತಗೊಂಡ್ರು. ಹಂಗಾರು ಎಲ್ಲನೂ ಟೇಸ್ಟ್ ಮಾಡಿದ್ರು ಅವರು. ಅವರು ಪಾಪ ಅಲ್ಲಿ ಕೊಡ್ತಿದ್ದ ವ್ಯಾಪಾರಿ ಮಾಡ್ತಿರೋರು, ಅಂದರೆ ವ್ಯಾಪಾರ ಮಾಡ್ತಿರೋರು ಅಲ್ಲಿ ಬೇಜಾರು ಮಾಡಿಕೊಂಡ್ರು, ತಗೊಳ್ಳಲ್ಲ ನೀವು ಎಲ್ಲನೂ ತಿಂತೀರಾ ಅಂತ ಹೇಳ್ಬಿಟ್ಟು. ಇಲ್ಲ ಎಲ್ಲ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲನೂ ನೋಡ್ತಾಯಿದ್ರು. ಕೊನೆಗೆ ಎಲ್ಲನೂ ತಗೊಂಡ್ರು. ಅದಾದಮೇಲೆ ಇದು ರಾಗಿ ಗೋಟಿ ಅಂತ ಹೇಳಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದು ಹೋದ ವರ್ಷವೂ ಬಂದು ತೊಗೊಂಡು ಹೋಗಿದ್ದೋ ನಾವು, ಈ ವರ್ಷವೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೋ.
ಮಾಡಬಾರ್ದು. ಊಟ ಬುದ್ಧರು ಆಚೆ ಕೊಡ್ತಿದ್ರೆ ಅಲ್ಲಿ ಮಾಡಬೇಕು.
ಚಾಮೆ.
ಸರ್, 100 ರೂಪಾಯಿ ಮೂರು ಪ್ಯಾಕೆಟು.
ಒಂದ್ ತಗ.
100 ರೂಪಾಯಿ ಮೂರು ಪ್ಯಾಕೆಟ್ ರಾಗಿ, ಓನ್ಲಿ ರಾಗಿ ರಾಗಿ ರಾಗಿ. ಪಕ್ಕದ ಪಕ್ಕದ.
ಎಷ್ಟಾಗ್ತಾ ಇದೆಯಾ? ಒಂದ್ ತಗೋ ಸಾಕು.
100 ರೂಪಾಯಿ ಮೂರು packet.
ಎರಡ್
Number taste, super taste, ragi taste sir. ಒಂದೇ ಚಪಾತಿ.
ತಾಳಿ ಆಯ್ತು.
ಹಾಳಾಗಲ್ಲ, ಒಂದು ವರ್ಷ ಇರ್ಬೋದು, ಹಾಳಾಗಲ್ಲ ರಾಗಿ. ಸರ್, 100 ರೂಪಾಯಿಗೆ ಮೂರು ಪ್ಯಾಕೆಟ್ ಸರ್, ತುಂಬಾನೇ ಚೆನ್ನಾಗಿದೆ ಬೊಂಬ.
ರಾಗಿ ಗೋಟಿ ಎಲ್ಲ ತೊಗೊಂಡಾದಮೇಲೆ ಅಮ್ಮ ಒಂದು ಬ್ಯಾಗ್ ತೊಗೋಬೇಕು ಅಂತ ಹೇಳ್ಬಿಟ್ಟು ನಿಲ್ಲಿಸ್ತು. ನಾವು ತೊಗೊಂಡಿರೋ ಐಟಮ್ಗಳಿಗೆ ನಾವು ಏನು ಬ್ಯಾಗ್ ತೊಗೊಂಡಿರಲಿಲ್ಲ, ತಂದಿರಲಿಲ್ಲ. ಹಾಗೆ ಅಮ್ಮನ ತಗೋತಾ ಇತ್ತಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಈ ಬ್ಯಾಗ್ಗೆ ತುಂಬ್ಕೊಂಡ್ರೆ ಆಯ್ತೆ ಅಂತ ಹೇಳ್ಬಿಟ್ಟು ಹೆಂಗಿರು ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಳ್ತಾ ಇದ್ದು. 150 ರೂಪಾಯಿ, 100 ರೂಪಾಯಿ ಹೇಳಿದರು. ಅಷ್ಟು ಕ್ವಾಲಿಟಿ ಇರಲಿಲ್ಲ, ಬಟ್ ಚೆನ್ನಾಗಿತ್ತು ಅಂತ ಹೇಳಿ ಅಮ್ಮ ಯೂಸ್ ಆದರೂ ಆಗ್ಬೋದು ಅಂತ ಹೇಳಿ ಫೈನಲಿ ಒಂದು ಪಿಂಕ್ ಕಲರಲ್ಲಿ ನೋಡ್ತಾ ಇರ್ಬೋದು, ಅದೇ ಫೈನಲಿ ಮಾಡ್ದು. ಇನ್ನು ಯಾವ ಕಲರು ಅಷ್ಟೇನು ಇಷ್ಟ ಆಗಲಿಲ್ಲ, ಅದೇ ಕಲರ್ ಇಷ್ಟ ಆಯಿತು ಅಂತೇಳಿ ಫೈನಲಿ ತೊಗೊಂಡು 100 ರೂಪಾಯಿ ಕೊಟ್ಬಿಟ್ಟು ನಾನು ಸೈಡಲ್ಲಿ ಹುಡುಕ್ತಾ ಇದ್ದೀನಿ ಇವ್ರನ್ನ, ಎಲ್ಲೋದ್ರಪ್ಪ ಇವರು ಎಲ್ಲೋದ್ರಪ್ಪ ಅಂತ ಹೇಳಿದ್ರೆ ನಮ್ಮ ಭಾವನು ಮತ್ತು ಹಸ್ಬೆಂಡು ಮುಂದ್ಗಡೆ ಬಂದು, ಅಂದರೆ ಮುಂದೆ ಹೋಗಿ ಅಲ್ಲಿ ಯಾರನ್ನೋ ರೇಗಿಸ್ಬಿಟ್ಟು ಅವ್ರ ಹೆಂಡ್ತಿ ಅವರು ಏನೋ ಬೆನ್ನು ಉಜ್ಜಲ್ವಾ ಅದೇನೋ ಅಂತ ಹೇಳ್ಕೊಂಡು ಮಾತಾಡ್ತಾ ನಿಂತಿದ್ದಾರೆ. ಅವ್ರು ಏನು ಹೇಳಿದ್ರು ಅಂತ ಕೇಳಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ.
ಏನ್ ತಗೋತಾ ಇದ್ದೀರಾ? ಅದ್ ಕೊಡಿ, ಒಳಗಡೆ ಹಾಕಿ.
ಬೆಣ್ಣು ನಮ್ಮ ಹೇಳ್ತಿರು ಉಜ್ಜಲ ಬೆಣ್ಣು ಕೆಳಕ ಹಾಕ್ತಕತ್ತಿ ಅಂತಾರೆ ಬೆಣ್ಣು ಉಜ್ಜಲ್ ನೀವು.
ಅಂದರೆ ಒಂದು ಸ್ಟಿಕ್ ಬರುತ್ತಲ್ಲ ಬೆನ್ನು ಕೆರ್ಕೊಳ್ಳೋಕ್ಕೆ, ಅದಕ್ಕೆ ಸ್ಟಿಕ್ ತಗೊಳ್ತಾ ಇದ್ರಂತೆ. ಅದಕ್ಕೆ ಅಲ್ಲಿ ಇರೋರು ರೇಗಿಸ್ತಾ ಇದ್ರಂತೆ, ಅದು ಯಾರೋ ಒಬ್ಬ ಆಂಟಿ, ನಮ್ಮ ವೈಫ್ ಬಂದರೆ ಕೆರ್ಕೊಳಲ್ವಾ ಬೆನ್ನ, ಅಂದರೆ ಬೆನ್ನು ಉಜ್ಕೊಡಲ್ವಾ ಅಂತ ಹೇಳಿ. ಅದಕ್ಕೆ ಅವರು ಕೆಲಸ ಕೆಲಸ ಅಂತ ಇದ್ದಾಗ ನಮಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ಕೆ ಅವರು ರೇಗಿಸ್ತಿದ್ರಂತೆ, ನಿಮ್ಮ ಹೆಂಡ್ತೀರು ಬರಲ್ವಪ್ಪ ಬೆನ್ನು ಉಜ್ಜೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರು ಆ ರೀತಿ ಅಂತ ಮಾತಾಡ್ಕೊಂಡು ರೇಗಿಸ್ತಾ ಇದ್ರು ಪಾಪ ಅವರನ್ನು.
ಏ ಆಯ್ತು, ಗಂಟು ಹಾಕ್ಬಿಟ್ಟು ಕರೆಕ್ಟಾಗಿ ಹಾಕ್ಕೊಡು. ನಮ್ಮ ಭಾವ ಜಾಸ್ತಿ ತಕೊಂಡ್ ನಾನು ಕಮ್ಮಿ ನೀವು ತಗೊಂಡಿದ್ರಿ, ಮಿಕ್ಸ್ ಮಾಡ್ಬಿಡ್ತೀನಿ. ಜಾಸ್ತಿ ತಗೊಂಡ್ರೆ ನಾವು, ನೀವು ಕಮ್ಮಿ ಕಮ್ಮಿ ತಗೊಂಡಿದ್ರಿ ಅಂತ. ಕೊಡಿ ಅಮ್ಮನ ಕೈಲಿ.
ಈಗ ಒಂಥರ ಬಂದಿದ್ದೀವಲ್ಲ, ಕಿವಿಗೆ ಹಾಕೊಳ್ಳೋದು, ಚಳಿ ಆದರೆ ಕವರಿಂಗ್ ಆಗೋದು ಮತ್ತು ಗೊಂಬೆ ಥರದ್ದು, ಅದು ಇಷ್ಟ ಆಯಿತು ತಗೊಂಡೆ ಅದನ್ನು.
ಶ್ರೀಕಂಠ ಹೇಳೋದ್ ಮಾತು ಕೇಳಿಲ್ಲ ಅಂತಂದ್ರೆ ಕಿವಿ ತೋರ್ಸ್ಬಿಟ್ಟು ಹಿಂಗೆ ಹೋಗ್ಬಿಡೋದು.
ಫೈನಲಿ ಆ ಗೊಂಬೆ ತೆಗೆಸ್ಕೊಂಡೆ, ಬೇಕೇ ಬೇಕು ನನಗಂತ ಹೇಳಿ ಹಠ ಮಾಡಿ ತೆಗೆಸ್ಕೊಂಡೆ. ಬೈತಿದ್ರು ಚಿಕ್ಕ ಮಗ ಆಗಿಬಿಟ್ಟಿದೆ ಅಂತ ಹೇಳಿ. ಅದಾದಮೇಲೆ ಮುತ್ತಿನ ಸರ ಕಾಣ್ತು ಅಂತೇಳಿ, ಯಾವಾಗಲೂ ಮುತ್ತಿನ ಸರ ಮುತ್ತಿನ ಬಳೆ ಅಂತ ಕೇಳ್ತಾ ಇರ್ತೀಯಲ್ಲ ತಗೋ ಅಂತ ಹೇಳಿದ್ರು. ಒರಿಜಿನಲ್ ಕೊಡಿಸಿ, ಡೂಪ್ಲಿಕೇಟ್ ಅಲ್ಲ ಅಂತ ಹೇಳಿದೆ. ಅದಾದಮೇಲೆ ಇದು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಬೆಡ್ಡು ಮತ್ತು ಗುಲ್ಕನ್ ಬರುತ್ತಲ್ಲ, ಅದು ಕೊಡಿಸಿದ್ರು.
ಸುತ್ತೂರು ಜಾತ್ರೆಯಲ್ಲಿ ಬೆಡ್ಡು ಗುಲ್ಕನ್ ಆಸೆ ಪಟ್ಟು ತಿಂತಾ ಇದ್ದಾರೆ ನೋಡಿ ಶಿಲ್ಪ ಅವರು.
ಹಸ್ಬೆಂಡು ಪ್ರೀತಿಯಿಂದ ಗುಲ್ಕನ್ ಮತ್ತು ಬೆಡ್ ಕೊಡಿಸಿದ್ರು. ತಿನ್ಕೊಂಡು ಹಾಗೇ ಬರ್ತಾ ಇದ್ದಾಗಲೇ ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಕೃಷಿ ಮೇಳ. ನೋಡ್ತಾ ಇರ್ಬೋದು. ಅಂದರೆ ಇಲ್ಲಿ ತರಕಾರಿ ಮತ್ತು ಹಣ್ಣುಗಳು, ಏನು ಸೊಪ್ಪು, ಹೂವುಗಳು ತುಂಬಾ ಚೆನ್ನಾಗಿ ಬೆಳೆಸಿರ್ತಾರೆ. ಎಷ್ಟು ನೋಡೋಕೆ ಚೆಂದ ಅಂದರೆ ಎಲ್ಲ ಫ್ರೆಶ್ ತರಕಾರಿ. ನೋಡ್ತಾ ಇದ್ದಾಗಲೇ ಫ್ರೆಶ್ ತರಕಾರಿ ಆಸೆ ಅಂತ ಅನಿಸುತ್ತೆ. ಅಂದರೆ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಅಂತ ಇರ್ತಾರೆ ಅವ್ರಿಗೆ. ಬಟ್ ಯಾರೇ ಆಗಲಿ ಆ ತರಕಾರಿಗಳು ನೋಡಿದ್ರೆ, ಫ್ರೆಶ್ ತರಕಾರಿ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಖುಷಿ ಆಗ್ತಾಯಿತ್ತು. ಇಷ್ಟು ಚೆನ್ನಾಗಿ ಬೆಳೆದಿದ್ದಾರಲ್ಲ, ಎಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ ಇವರು, ಯಾವ ರೀತಿ ಬೆಳೆಸಿರ್ತಾರೆ ಇವರು ಅಂತ ಹೇಳ್ಬಿಟ್ಟು. ಹಾಗೆ ನಾವು ಒಂದು ಫೋಟೋ ತಗೊಂಡು ಅಲ್ಲೇ ಮುಂದಕ್ಕೆ ಸಾಗ್ತಾ ಇದ್ದಂಗೆ ನನಗಂತೂ ತರಕಾರಿಗಳು ನೋಡೇ ಒಂಥರ ಖುಷಿ ಆಗೋಯ್ತು. ಸೊಪ್ಪಾಗಿರ್ಬೋದು, ಎಲ್ಲ ಥರದ್ದು ಸೊಪ್ಪುಗಳು ಬರ್ದು ನೇಮ್ಗಳು ಹಾಕಿರ್ತಾರೆ, ನೋಡೋಕ್ಕೊಂಥರ ಖುಷಿ ಅಂತ ಅನಿಸುತ್ತೆ. ಅದಕ್ಕೆ ಕೃಷಿ ಮೇಳ, ವಸ್ತು ಪ್ರದರ್ಶನ ಅಂತ ಹೇಳೋದು. ನಮ್ಮ ಭಾವರು ತರಕಾರಿ ಸೊಪ್ಪೆಲ್ಲ ಬೆಳೀತಾರೆ ಅವರು ಕೂಡ. ನಾವು ಹಳ್ಳೀಲಿ ತರಕಾರಿ ಅಂದರೆ ನಮ್ಮ ಹಸ್ಬೆಂಡ್ ಮನೆಯವರು, ಹಸ್ಬೆಂಡವರು, ಭಾವರೆಲ್ಲ ಬೆಳೀತಾರೆ ಸೊಪ್ಪೆಲ್ಲನೂ. ಅಂದರೆ ವೆರೈಟಿ ಸೊಪ್ಪು, ವೆರೈಟಿ ತರಕಾರಿಗಳು, ವೆರೈಟಿ ಹೂಗಳು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಎಲ್ಲ ಹೂಗಳಂತೂ ಸಿಕ್ಕಾಪಟ್ಟೆ ಚೆನ್ಮಲ್ಲಿಗೆ ಹೂವು, ಕಲರ್ ಕಲರ್ ಹೂಗಳು, ಅಬ್ಬಾ ಕಣ್ಣಿಗೆ ತಂಪು ಕೊಡ್ತಿತ್ತು ಎಲ್ಲ. ಹಾಗೆ ತೋರಿಸ್ತೀನಿ ಬನ್ನಿ.
ಬೆಂಡೆಕಾಯಿನೋ ಇವು? ಓ, ಕೆಂಪು ಬೆಂಡೆಕಾಯಿ ಮಮ್ಮಿ ಇವು. ಗೋರಿಕಾಯಿ ಫೇವ್ರೇಟ್. ಗುಂಡ್ ಬದನೆಕಾಯಿ. ಇವು ಕಪ್ಪು ಗುಂಡ್ ಬದನೆಕಾಯಿ, ಕಪ್ಪು ಇವು.
ಅದು ಬಿತ್ತ ತಗೋ ಹಾಕಿದ್ರೆ ಮಮ್ಮಿ ಚೆನ್ನಾಗಿ ಬರ್ತದೆ ಅದು.
ಬಜ್ಜಿ ಮೆಣಸಿನ್ಕಾಯಿ. ನನ್ನ ಮಗಳು ನೋಡೋಕೈತೆ ಮಮ್ಮಿ, ಬಜ್ಜಿ ಮೆಣಸಿನ್ಕಾಯಿ ಕಿತ್ಕೊ ಅನ್ನೋಳು. ಎಷ್ಟು ಚೆನ್ನಾಗವ ನೋಡು. ಈ ಥರ ಫ್ರೆಶ್ ಆಗಿದ್ರೆ ಸರಿ ಬಜ್ಜಿ ಮೆಣಸಿನ್ಕಾಯಿ. ಅಯ್ಯೋ, ಅಲ್ಲಿ ಎಷ್ಟಪ್ಪವೆ. ಇವು ಖಾರ ಜಾಸ್ತಿ ಮಮ್ಮಿ, ಖಾರ ಜಾಸ್ತಿ.
ಚೆನ್ನಾಗವ ನೋಡು. ಅದೇ ಇದಕ್ಕೆ ಬೆಳೀತಾರಲ್ಲ ಅದು ಚೆನ್ನಾಗವ ನೋಡಿ. ಇವು. ಹಾ. ಮೇ. ನೀ ಅರ್ಚು ಬಾ, ಅರ್ಚಿ ಒಂದ್ಸತಿ ಮೇ ಅಂತ.
ನೋಡಿದ್ರಲ್ಲ ಫ್ರೆಂಡ್, ಹಸ ಕುರಿ ಮರಿಗಳು ಆಗಿರ್ಬೋದು ಏನಾಗಿದೆ. ಈಗ ನೋಡ್ತಿರೋ ಹಸ ಅಂತೂ ಸೋಕಿಗೆ ಅದನ್ನು ಸಾಕಿದಾರಂತೆ, ತುಂಬಾ ಚೆನ್ನಾಗಿದೆ.
500 ರೂಪಾಯಿ ಎಲ್ಲಿಂದ ಎಲ್ಲಿಗೆ? 12 ಕಿಲೋಮೀಟ್ರು.
12 ಕಿಲೋಮೀಟ್ರಿಗೆ 20 ರೂಪಾಯಿ ಖರ್ಚಾಗಲ್ಲ ಇದು.
20 ರೂಪಾಯಿ 5 ರೂಪಾಯಿನೂ ಖರ್ಚಾಗಲ್ಲ.
ಮಿಕ್ಕಿದ್ನಿಂದ ಅಲ್ಲ ಹೇಳಿದ್ದು. ಆಮೇಲೆ ಬೇಕಾದ್ರೆ ನೀವೇ ವ್ಯಾಪಾರಕ್ಕೂ ತಗೊಂಡೋಗ್ಬೋದು.
ನೀವೇ ಹೋಗ್ಬಿಟ್ಟು ಎಲ್ಲ ಸೊಪ್ಪು ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಂದ್ಬಿಡ್ಬೋದು. ಬೇರೆಯವ್ರು ಕೊಡೋಕ್ಕಿಂತ 1:2%.
500 ರೂಪಾಯಿ ನೀವು ಹೆಚ್ಚು ಕಮ್ಮಿ ಒಂದು ತಿಂಗಳು ಓಡಿಸ್ಬೋದು ಅದು.
500 ರೂಪಾಯಿಗೆ ಮನೆ ಕರೆಂಟ್ ಬಿಲ್ ಕಟ್ಟಿ ಒಂದು ತಿಂಗಳು ಗಾಡಿ ಹೊಡಿಬೋದು ನೀವು, ಬಾಡಿಗೆ ಹೊಡ್ಕೋಬೋದು.
ನೀ ತಗಂದ್ರೆ ಏನು ಆಗಲ್ಲ ಬವ, ಇನ್ನು ನಿನ್ಗಾರ ಆಯ್ತಾ?
ಒಮ್ಮೆ ತಗೊಂಡೆ ನಾನು.
ಒಮ್ಮೆ ಸೊಪ್ಪಾಗಕ್ಕೆ ಒಮ್ಮೆ ತಗೊಂಡಿರೋದಾ?
ನೋಡ್ರಿ, ಎಲ್ಲ ಉಂಟು ಇಲ್ಲಿ. ತಗೋಬೇಕಾದ್ರೆ ಸಬ್ಸಿಡಿ ಎಲ್ಲ ಕೊಡ್ತಾರೆ ಇಲ್ಲಿ.
ಕಪ್ ಕಟಾವ್ ಯಂತ್ರ ಇಲ್ಲ ಇಲ್ಲಿ, ತಗೋ ಹೋಗ್ಬಿಟ್ಟವ್ರೆ ಅನ್ಸುತ್ತೆ. ಅದು ಇದು ಹಸುವಿನ 8 ತಿಂಗಳು ಭ್ರೂಣ, 8 ತಿಂಗಳು ಇರುತ್ತೆ ಹಿಂಗೆ ಅಂತ. ಮುಟ್ಟಬೇಡಿ ಅಂತ ಹೇಳಿ. ಕೊಳಕ್ ಮಂಡ್ಲ. ಕೆರೆ ಇದು.
ಹಾಂ, ನಮ್ಮ ಬಾವರು ಟ್ರಾಕ್ಟ್ರ್ ಬಗ್ಗೆ ವಿಚಾರಿಸಾದ್ಮೇಲೆ ಹಾಗೆ ಇಲ್ಲಿ ಬಂದಾಗ ಇಲ್ಲಿ ಅಂದರೆ ಈ ಸೈಡಲ್ಲಿ ಭ್ರೂಣಗಳ ಬಗ್ಗೆ ಹಾಕಿದ್ರು. ತುಂಬ ಅಂದರೆ ಮುಟ್ಟಬೇಡಿ, ಮುಟ್ಟಬಾರ್ದು ಅಂತ ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕೆ, ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಅಂದರೆ ಈ ರೀತಿ ಇರುತ್ತಾ, ಅಂದರೆ ಎಲ್ಲ ತೀರೋಗಿರುತ್ತಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿ ಆ ರೀತಿ ಇದ್ದಿದ್ದು 3 ತಿಂಗಳು ಮೇಕೆ ಭ್ರೂಣ, ಹಸುವಿನ ಭ್ರೂಣ ಅಂತ ಒಂಥರ ನೋಡೋಕ್ಕೆ ಒಂಥರ ಭಯ ಅಂತ ಅನ್ನಿಸ್ತಾಯಿತ್ತು. ಹೌದಾ, ಈ ರೀತಿ ಇರುತ್ತಾ, ಈ ರೀತಿ ಬೆಳೀತದಾ ಅಂತ ನಮಗೆ ಒಂಥರ ಊಹೆ ಬರ್ತಾಯಿತ್ತು. ಅದನ್ನು ತಿಳಿಸ್ಕೊಳ್ಳೋಕ್ಕೆ ಮಕ್ಕಳಿಗೆ ಅಂದರೆ ಚೆನ್ನಾಗಿರುತ್ತೆ ನೋಡೋಕೆ ಒಂಥರ. ಅದ್ರ ಬಗ್ಗೆ ಒಂದು ಪ್ರತಿಯೊಂದನ್ನು ಕೂಡ ತಿಳ್ಕೊಬೋದು ಅನ್ನೋದು. ಹಾಗೆ ನೋಡ್ತಾ ನೋಡ್ತಾ ಮುಂದೆ ಹೋಗ್ತಾನೆ ಇದ್ದಾಗ ಇನ್ನೂ ಅದು ಮುಗಿತಾನೆ ಇಲ್ಲ. ನಮಗಂತೂ ಸುತ್ತಿ ಸುತ್ತಿ ಕಾಲು ನೋವು ಬಂದ್ಬಿಡ್ತು. ಬೇಜಾರಾಗ್ತಾಯಿತ್ತು, ಅಯ್ಯಪ್ಪ ಇನ್ನೂ ಯಾವಾಗ ಮುಗೀತದೆ, ಅಷ್ಟೊಂದು ಇದೆಯಾ ಅಷ್ಟೊಂದು ಇದೆಯಾ ಅಂತ ನೋಡ್ತಾ ಹೋಗ್ತಾ ಇದ್ದರೆ ಹೋಗ್ತಾನೇ ಇರೋದು. ಅದಾದಮೇಲೆ ಟ್ರಾಕ್ಟ್ರು, ಮತ್ತೆ ಟ್ರಾಕ್ಟ್ರು, JCB, ಅಂದರೆ ಇಲ್ಲಿ ಏನಂದರೆ ಉಳುಮೆಗಾರರಿಗೆ ಸಂಬಂಧಪಟ್ಟಾಗ ಟ್ರಾಕ್ಟ್ರು ಉಳೋಕ್ಕೆ ಆಗಿರ್ಬೋದು, ಕಟಾವು ಮಾಡೋಕ್ಕೆ ಆಗಿರ್ಬೋದು, ಅಂದರೆ ಎಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಿದೆಯಲ್ಲ, ತುಂಬಾ ಚೆನ್ನಾಗಿತ್ತು. ತುಂಬ ನೋಡೋಕ್ಕಂತೂ ಖುಷಿ ಕೊಡ್ತಾಯಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ನೆಕ್ಸ್ಟು ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡು ಹಾಗೆ ಟೀ ಕಾಫಿ ಏನಾದರೂ ಕುಡಿಯೋಣ ಅಂತ ಅಂದ್ಕೊಂಡು, ಬಟ್ ಅಲ್ಲಿ ಎಲ್ಲೂ ಚೆನ್ನಾಗಿರಲಿಲ್ಲ ಅಂತ ಹೇಳಿ ಫೈನಲಿ ಮತ್ತೆ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಎಂಟ್ರಿಗೆ ನಾವು ಹೋಗೋಷ್ಟರಲ್ಲಿ ಸಿಕ್ಕಾಪಟ್ಟೆ ಕತ್ತಲೆ ಆಗಿತ್ತು. ಆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೊಂಥರ ಚೆನ್ನಾಗಿತ್ತು. ಎಂಟ್ರಿಗೆ ನೀರು ಬರೋದೆಲ್ಲ ಅವಾಗ ಇನ್ನೂ ಆನ್ ಮಾಡಿರಲಿಲ್ಲ, ನೀರು ಬರ್ತಿರಲಿಲ್ಲ. ಈ ಕಡೆಯಿಂದ ಹೋಗ್ಬೇಕಾದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ನೀರೆಲ್ಲ ಆನ್ ಮಾಡಿದರು. ಮಕ್ಕಳಿಗೆ ಚಿಕ್ಕ ಚಿಕ್ಕ ಗೇಮ್ಗಳಾಗಿರ್ಬೋದು, ಹಾಗೆ ಇಲ್ಲಿ ಹುಡುಗರ್ದು ಒಂದು ಗೇಮ್ ನಡೆಸ್ತಾಯಿದ್ರು. ಅಂದರೆ ದಪ್ಪದ್ದು ಏನು ಕಲ್ಲಿರುತ್ತಲ್ಲ, ಅದನ್ನು ಬಂಡೆ ಅಂತ ಹೇಳ್ತಾರೆ, ಅದನ್ನು ಎತ್ತೋದು, ಗುಂಡು ಕಲ್ಲು ಥರ ಎತ್ತೋದೇನೋ, ಅದನ್ನು ಇಷ್ಟು ಎತ್ತಿದ್ರೆ ಇಷ್ಟು ಅಮೌಂಟು ಅಂತ ಏನೋ ಕಟ್ಕೊಂಡು ಅದನ್ನು ಎತ್ತುತ್ತಾಯಿದ್ರು. ಯಾರು ಎತ್ತುತ್ತಾರೆ ಯಾರು ಎತ್ತಲ್ಲ ಅಂತ ಹೇಳಿ ಅದನ್ನು ಬೆಟ್ಟಿಂಗ್ ಥರ ಕಟ್ಟಿ ಅವರು ವಸ್ತು ಅಂದರೆ ಪ್ರದರ್ಶನ ಮಾಡ್ತಾಯಿದ್ರು. ಇಷ್ಟು KG ಅಂತ ಇರುತ್ತೆ ಅದು ಕಲ್ಲು, ಅದನ್ನು ಎತ್ತಬೇಕು. ಅವ್ರಿಗೆ ಎತ್ತುತ್ತಾರೆ ಇಲ್ಲ ಅನ್ನೋದಕ್ಕೆ ಅವ್ರು ಚಾಲೆಂಜ್ ಕಟ್ಟಿ ಅದನ್ನು ಬೆಟ್ಟಿಂಗ್ ಥರ ಮಾಡಿದರು. ಅಂದರೆ ಅಲ್ಲಿರೋರು ಅಷ್ಟೇ ಅದನ್ನು ಇದು ಮಾಡ್ತಾಯಿದ್ರು. ಒಬ್ರೊಬ್ರು ಬೆಟ್ಟಿಂಗ್ ಏನು ಬೇಡ, ಸುಮ್ಮನೆ ನಮ್ಮ ಕೈಲಿ ಆಗುತ್ತೆ ಇಲ್ವಾ ಅಂತಲೂ ಕೂಡ ಅಂದರೆ ಆಗುತ್ತಾ ನಮ್ಮ ಕೈಲಿ ಎತ್ತಕ್ಕೆ ಬಾರನ ಅಂತ ಚೆಕ್ ಮಾಡ್ತಾಯಿದ್ರು. ಹಾಗೆ ಒಬ್ಬ ಹುಡುಗ ಎತ್ತೀನಿ ಅಂತ ಬಂದ, ಪಾಪ ಅವನ ಕೈಲೂ ಫೈನಲ್ ಆಗಲಿಲ್ಲ, ಹೆವಿ ತೂಕ ಇತ್ತು ಅಂತ ಅನಿಸುತ್ತೆ. ಅದು ನೋಡ್ಕೊಂಡು ನೆಕ್ಸ್ಟ್ ನಾವು ಮತ್ತೆ ಹೊರಟು. ಹೊರಡ್ತಾನೆ ನಮಗೆ ಒಂಥರ ಸಿಕ್ಕಾಪಟ್ಟೆ ತಲೆ ನೋಯ್ತಾಯಿತ್ತು. ಒಂದು ಸ್ವಲ್ಪ ಟೀ ಕಾಫಿ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಳ್ಳೆ ಹೋಟ್ಲು ಕಡೆ ನಿಲ್ಲಿಸಿ ಅಂತ ಹೇಳ್ತಾಯಿದ್ದು. ಅಷ್ಟಾಗಿ ಸಿಕ್ಕಾಪಟ್ಟೆ ಐಟಮ್ಗಳಿದೆ, ತಿನ್ನೋ ಐಟಮ್ಗಳೆಲ್ಲ ಇತ್ತು. ಬಟ್ ನಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಿರಲಿಲ್ಲ ಎಲ್ಲೂ. ಅದಕ್ಕೆ ಹಸ್ಬೆಂಡ್ ಎಲ್ಲೋ ಒಂದು ಕಡೆ ಸಿಂಪಲ್ಲಾಗಿ ಟೀ ಕುಡ್ದು ನೋಡಿದ್ರು. ಫಸ್ಟ್ ನಾನು ಕುಡಿತೀನಿ ರೀ, ಆಮೇಲೆ ನೀವು ಕುಡೀರಿ ಅಂತೇಳಿ ಅವ್ರು ಕುಡಿದ್ರು. ಯಾಕೋ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಬಂದರು. ನಾವು ದೇವಸ್ಥಾನದ ಹತ್ರ ಬರೋಷ್ಟರಲ್ಲಿ ಆಗಲೇ ದೇವಸ್ಥಾನದ ಹತ್ರ ಕುಣಿತ ಸ್ಟಾರ್ಟ್ ಆಗಿತ್ತು.
ಹಾಗೆ ದೇವ್ರ ಕುಣಿತೆಲ್ಲ ನೋಡ್ಕೊಂಡಾದ್ಮೇಲೆ ರಂಗೋಲಿ ಬಿಟ್ಟಿದ್ರಲ್ಲ, ಅಂದರೆ ಆ ಕಡೆಯಿಂದ ಬರ್ಬೇಕಾದ್ರೆ ಹೇಳ್ದೆ ಹಿಂಗೆ ರಂಗೋಲಿ ಬಿಟ್ಟಿರ್ತಾರೆ, ಅಲ್ಲಿ ದೀಪ ಎಲ್ಲ ಹಾಕಿ ಅಲಂಕಾರ ಮಾಡಿರ್ತಾರೆ. 20 ರೂಪಾಯಿ ಟಿಕೆಟ್ ತೊಗೊಂಡ್ರೆ ಒಳಗಡೆ ದೀಪ ಹಚ್ಚೋಕ್ಕೆ ಬಿಡ್ತಾರೆ ಅಂತ. ನಾವು ಬರೋಷ್ಟರಲ್ಲಿ ಎಲ್ಲ ಅಂದರೆ ಏನಿದೆ ವಸ್ತು ಪ್ರದರ್ಶನ, ಕೃಷಿ ಮೇಳ ಎಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಎಷ್ಟು ಬೇಗ ರೆಡಿ ಮಾಡಿದ್ರು ಅಂತ ಅನ್ನಿಸ್ತಾ ಇತ್ತು. ನಾವು ಅಲ್ಲಿಗೆ ಹೋದಾಗಲೇ 8 ಗಂಟೆ ಆಗಿತ್ತು. ಆ ದೇವಸ್ಥಾನ ಹತ್ರ ಹೋದಾಗಲೇ ಇನ್ನೂ 1 ಅವರ್ ಅಥವಾ ಇನ್ನೂ 2 ಅವರ್ ಆಗುತ್ತೆ, ಇನ್ನೂ 2 ಗಂಟೆ ಟೈಮ್ ಆಗುತ್ತೆ ದೀಪ ಹಚ್ಚೋದು ಅಂತ ಹೇಳಿದ್ರು. ಆಮೇಲೆ ಟಿಕೆಟ್ ಕೊಡ್ತಾಯಿದ್ರು, ಬಟ್ ಇನ್ನೂ 2 ಗಂಟೆ ಟೈಮ್ ಆಗುತ್ತಲ್ಲ ಅಂತ ಹೇಳಿ ಹಸ್ಬೆಂಡ್ ಬೇಡ ಲೇಟ್ ಆಗಿಬಿಡುತ್ತೆ, ಮಗಳನ್ನ ಒಬ್ಬಳೇ ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹಾಗೇ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದು. ಅವ್ರು ಏನು ಡ್ರಾಯಿಂಗ್ ಬಿಟ್ಟಿದ್ದಾರೆ ಆ ಡ್ರಾಯಿಂಗೆಲ್ಲ ದೀಪ ಅಲಂಕಾರ ಮಾಡಿದರು. ಅದು ಹಚ್ಚಿದಾಗಲೇ ಗೊತ್ತಾಗೋದು ಅದ್ರ ಯಾವ ಥರ ಕಾಣಿಸುತ್ತೆ, ಯಾವ ಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ. ನೋಡೋಕೆ ಒಂದು ಚಂದ, ಎರಡು ಕಣ್ಣು ಸಾಲಲ್ಲ. ಲಿಂಗ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ತ್ರಿಶೂಲ, ಈ ಥರ ವೆರೈಟಿ ರಂಗೋಲಿನ ಬಿಟ್ಟು ಬಣ್ಣ ಹಾಕಿ ಅದನ್ನು ಅವರು ಸುತ್ತ ದೀಪಗಳನ್ನ ರೆಡಿ ಮಾಡಿದರು. ಫಸ್ಟ್ ಸ್ಟಾರ್ಟಿಂಗೇ ವಂದನೆಗಳು ಅಂತ ಬರೆದಿದ್ರು, ದೀಪ ವಂದನೆಗಳು ಓಂ ಅಂತ ಬರೆದಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ, ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ಎಲ್ಲ ನೋಡಿಕೊಂಡು ಈಚೆಗಡೆ ಬಂದು ನನಗಂತೂ 2025 ಸುತ್ತೂರು ಜಾತ್ರೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದು, ತುಂಬಾ ಚೆನ್ನಾಗಿ ದರ್ಶನವೂ ಕೂಡ ಆಯಿತು. ಫೈನಲ್ ಹೊರಗಡೆ ಬಂದು ಬೆಳಿಗ್ಗೆ ಸರಿಯಾಗಿ ಟೀ ಕುಡ್ದಿರಲಿಲ್ಲ, ಮಧ್ಯಾಹ್ನ ಸಂಜೆನೂ ಕುಡ್ದಿಲ್ಲ ಸರಿಯಾಗಿ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ನಿಲ್ಲಿಸಿದ್ರು ಅಲ್ಲಿ. ಅಂದರೆ ನಮಗೆ ಪಾನಿಪುರಿ ಬೇಡ ಅಂತ ಹೇಳ್ಬಿಟ್ಟು ನಾವು ಮಸಾಲೆ ಪುರಿ ತೊಗೊಂಡು, ನಾನು ಭಾವ ಹಸ್ಬೆಂಡ್ ಎಲ್ಲ, ಅಮ್ಮ ಮತ್ತು ನಮ್ಮ ಭಾವನ ಮಗಳು ಪಾನಿಪುರಿ ತೊಗೊಂಡ್ರು. ಕೇಳಿದೆ ಹೇಗಿದೆ ಅಂತ ಹೇಳಿ, ಪಾನಿಪುರಿ ಚೆನ್ನಾಗಿದೆಯಾ ಅಂತ ಹೇಳಿ. ಅಮ್ಮನೂ ಮತ್ತು ಅವಳು ಅಷ್ಟೇನು ಚೆನ್ನಾಗಿಲ್ಲ ಪಾನಿಪುರಿ ಅಂತ ಹೇಳಿದ್ರು. ಮಸಾಲೆ ಪುರಿ ಬೆಟರು, ಪರವಾಗಿಲ್ಲ. ಅದನ್ನು ತಿನ್ಕೊಂಡು ಮತ್ತೆ ನಾವು ಮನೆಗೆ ಹೊರಟು. ಹಾಗೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನಿಜವಾಗ್ಲೂ ತುಂಬಾ ಎಂಜಾಯ್ಮೆಂಟ್ ಮಾಡೋದು. ಹಾಗೆ ನಿಮಗೆ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ ನನ್ನ ಸವಾರಿ ಲೈಫ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.